ಹಲೋ ಅಮ್ಮ, ಮಸಾಲೆ ಚಿತ್ರಾನ್ನ ಮಾಡ್ತಿದ್ದಲ್ಲಮ್ಮ ಕಾಯ್ದು, ಅದು ಸ್ವಲ್ಪ ರೆಸಿಪಿ ಹೇಳು.
ಮಸಾಲೆ ಚಿತ್ರಾನ್ನ ತುಂಬಾ ಈಸಿ ಪುಟ್ಟಮ್ಮ, ಒಂದ್ 15 ನಿಮಿಷ ಸಾಕು. ಫಸ್ಟ್ ಒಂದ್ ಪೇಸ್ಟ್ ಮಾಡ್ಕೊ. ಅದಕ್ಕೊಂದ್ ಮಿಕ್ಸಿಲಿ 5ರಿಂದ 7 ಹಸಿ ಮೆಣಸಿನ್ಕಾಯಿ, 3ರಿಂದ 4 ಬೆಳ್ಳುಳ್ಳಿ ಪೀಸು, ಒಂದ್ ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು, ಒಂದ್ ಕಪ್ ತೆಂಗಿನ ತುರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡು ತರಿ ತರಿಯಾಗಿ ರುಬ್ಕೋ, ನೀರ್ ಹಾಕೋಬೇಡ. ಆಮೇಲೆ ಒಂದ್ ಪ್ಯಾನ್ ಅಲ್ಲಿ ಎಣ್ಣೆ ಹಾಕೊಂಡು ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನ ಬೇಳೆ, ಶೇಂಗಾ, ಸ್ವಲ್ಪ ಗೋಡಂಬಿ ಹಾಕೊಂಡು ಒಂದ್ ಕಟ್ ಮಾಡಿದ ಈರುಳ್ಳಿ ಹಾಕು. ಒಂದ್ 5 ನಿಮಿಷ ಬಾಡ್ಸು. ಆಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಮತ್ತೆ ರುಬ್ಬಿದ ಪೇಸ್ಟ್ ಹಾಕೊಂಡು ಒಂದ್ 10 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊ. ಇದಕ್ಕೆ ಆಮೇಲೆ ಒಂದ್ ಸ್ಪೂನ್ ಅಷ್ಟು ಉಪ್ಪು, ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊ. ಆಮೇಲೆ ಬೇಯಿಸಿರೋ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊ. ಲಾಸ್ಟ್ ಅಲ್ಲಿ ಸ್ಟವ್ ಆಫ್ ಮಾಡಿ ಅರ್ಧ ನಿಂಬೆ ಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡು. ಅಷ್ಟೇ, ಸಿಂಪಲ್. ಬಿಸಿ ಬಿಸಿ ಮಸಾಲೆ ಚಿತ್ರಾನ್ನ ರೆಡಿ.